ಈ ಸ್ಟೋರಿ ಏನಂತಂದರೆ, ಅಕ್ಯೂಸ್ಡ್ ಒಬ್ಬ ಪ್ರಕಾಶ್ ವೀರಪ್ಪ ಮುಧೋಳ್, ಏಜ್ 50 ವರ್ಷ, ರೆಸಿಡೆಂಟ್ ಆಫ್ ಮಿರ್ಜಿ, ಮುಧೋಳ್ ತಾಲೂಕು. ಇವನು ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಆದರೆ ಈ ಹಿಂದೆ ರಾಮದುರ್ಗ ಕಾನ್ಸ್ಟಿಟ್ಯೂನ್ಸಿಯಿಂದ 2023ನಲ್ಲಿ MLA election contest ಮಾಡಿದ್ದಾನೆ. ಮತ್ತು ಈ ಹಿಂದೆ ಒಂದು ಸ್ಕೂಲ್ ಕೂಡ ರನ್ ಮಾಡಿದ್ದಾನೆ ಅವನು. ಜೊತೆಗೆ ಅಗ್ರಿಕಲ್ಚರ್ ಮತ್ತು ಡೈರಿ ಆ್ಯಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಬಟ್ ಆದರೆ ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಫರ್ದರ್ ಎನ್ಕ್ವೈರಿ ಮೇಲೆ ಇವನ ಮೇಲೆ 12 ಕೇಸ್ ನಮಗೆ ಪತ್ತೆ ಆಗಿದೆ. ಈ ಒಂದು ವಿಷಯ ನಾನು ಆ್ಯಕ್ಚುಯಲ್ ಫ್ಯಾಕ್ಟಿಂದ ಮುಂಚೆ ತಮಗೆ ಹೇಳ್ತಾ ಇದ್ದೀನಿ, ಅದರ ಬ್ಯಾಕ್ಗ್ರೌಂಡ್ ಗೊತ್ತಾಗುತ್ತೆ. ಇದರಲ್ಲಿ ಈ 12 ಕೇಸ್ನಲ್ಲಿ 3 ಕೇಸ್ ಥೆಫ್ಟ್ ಇದೆ, ಚೀಟಿಂಗ್ ಫೋರ್ಜರಿದು 3 ಕೇಸ್ ಇದೆ, ಎಕ್ಸ್ಟಾರ್ಷನ್ ವಿತ್ ಇಂಪರ್ಸನೇಷನ್ ಅಂದರೆ ಫಸ್ಟ್ ಟೈಮ್ ಏನು ಮಾಡಿಲ್ಲ, ಇಂಪರ್ಸನೇಷನ್ ಆಗಿ ಎಕ್ಸ್ಟಾರ್ಟ್ ಮಾಡೋದು 3 ಕೇಸ್ ಇದೆ, ಅನ್ಲಾಫುಲ್ ಅಸೆಂಬ್ಲಿದು 2 ಕೇಸ್ ಇದೆ, ಮತ್ತು ಪಬ್ಲಿಕ್ ಸರ್ವೆಂಟ್ಗೆ ಅಡ್ಡೆ ಹಾಕೋದು ಕೆಲಸ ಮಾಡೋಕ್ಕೆ 353 ಆ ಒಂದು ಕೇಸ್ ಇದೆ. ಒಟ್ಟು 12 ಕೇಸ್ ಈ ಕೇಸ್ ಸೇರಿಬಿಟ್ಟು ಅವನ ಮೇಲೆ ಇದೆ. 17th night Swamiji ಮತ್ತು ಅವ್ರ ಶಿಷ್ಯ ಜೊತೆಗೆ ವಾಪಸ್ ಅಲ್ಲಿಂದ ಬಿಟ್ಟು ಇಲ್ಲಿಗೆ 18th Bagalkot reach ಆಗಿದೆ. ಅಂದರೆ ಈ ಕೃತ್ಯ ಅಲ್ಲಿಗೆ ಸ್ಟಾಪ್ ಆಗಲಿಕ್ಕೆ ಇರಲಿಲ್ಲ. ಇಮಿಡಿಯೇಟ್ಲಿ ಅವನು ರಿಮೈನಿಂಗ್ 39 ಲಕ್ಷ ಏನಿತ್ತು ಅದಕ್ಕೆ ಇಮಿಡಿಯೇಟ್ಲಿ ಬಂದ ಕೂಡಲೇ ಫೋನ್ ಮಾಡೋಕ್ಕೆ ಮತ್ತು ಅದು ಕಂಟಿನ್ಯೂ ಮಾಡಿದ್ದಾನೆ. 18th, 19th ಮತ್ತು 20th ಈ ಒಂದು ಕಂಟಿನ್ಯೂ ಆಯಿತು. 20ನೇ ತಾರೀಕಿಗೆ ಸ್ವಾಮೀಜಿ ಮತ್ತು ಸೇಮ್ ಅದೇ ರೀತಿಯ ಕೇಸ್ ಪೂರ್ತಿ ಹಿನ್ನೆಲೆ ನೋಡಿದರೆ ಸ್ವಾಮೀಜಿಗೆ ಇವನು ಮೊದಲಿಂದ ಪರಿಚಯ ಮಾಡಿಕೊಡ್ತಾನೆ. 12ನೇ ತಾರೀಕು ಸೆಪ್ಟೆಂಬರ್ಗೆ ಅವ್ರ ಹತ್ರ ಹೋಗ್ಬಿಟ್ಟು ಹೇಗಿದ್ರಿ, ಅವರು ಆರೋಗ್ಯ ಕೇಳಿಕೊಂಡು ಅವ್ರ ಜೊತೆ ಆಲ್ಮೋಸ್ಟ್ ಒಂದೆರಡು ತಾಸು ಅವರ ಮಠನಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಅವ್ರದ್ದು ಮೊಬೈಲ್ ನಂಬರ್, ಫೋನ್ ನಂಬರ್ ತೊಗೊಂಡ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆ ಹೋದ ಮೇಲೆ ಇಮಿಡಿಯೇಟ್ಲಿ ಈ ಒಂದು ಏನು ಪ್ಲ್ಯಾನ್ ಒಂದು ಸ್ಕೆಚ್ ಮಾಡ್ಕೊಂಡಿದ್ದಾನೆ ಅವನು, ಅದು ನೆಕ್ಸ್ಟ್ ಡೇಯಿಂದ ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾನೆ. 13th ಮತ್ತು 14th number Swamiji ಅವರನ್ನು ತಗೊಂಡಿದ್ದಾರೆ ಇವನು, ಆ ನಂಬರ್ಗೆ ಫೋನ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆದರೆ ಬಹುಶಃ ಸ್ವಾಮೀಜಿ ಅವ್ರ ಮೊಬೈಲ್ ನಂಬರ್ ಮಠ ಒಳಗೆ ನೆಟ್ವರ್ಕ್ ಸರಿ ಇರಲಿಕ್ಕಿಲ್ಲ, ಅದಕ್ಕೆ 2 ದಿವಸ ಕನೆಕ್ಟ್ ಆಗಲಿಲ್ಲ. ಕನೆಕ್ಟ್ ಆಗಲಿಲ್ಲ, ಅದಕ್ಕೋಸ್ಕರ ಇವನು ಒಂದು ಪ್ಲ್ಯಾನ್ ಮಾಡಿಫೈ ಮಾಡಿದ್ದಾನೆ. ಮಾಡಿಫೈ ಮಾಡಿಬಿಟ್ಟು ಕಲಘಟಗಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿಬಿಟ್ಟು ಅಲ್ಲಿಂದ ಹೈವೇ ಪೆಟ್ರೋಲ್ ಇನ್ಚಾರ್ಜ್ ಯಾರಿದ್ದಾನೆ, ಹೈವೇ ಪೆಟ್ರೋಲ್ ಗಾಡಿ ಯಾರ ಹತ್ರ ಇರುತ್ತೆ, ಅವ್ರದ್ದು ನಂಬರ್ ತೊಗೊಂಡ್ಬಿಟ್ಟು ಅವ್ರಿಗೆ ಈ ಒಂದು ಅಕ್ಯೂಸ್ಡ್ ಪ್ರಕಾಶ್ ವೀರಪ್ಪ ಅಂತ, ನಾನು ಒಬ್ಬ ಬೆಂಗಳೂರಿನಿಂದ DSP phone ಮಾಡ್ತಿದ್ದೀನಿ ಅಂತ ಹೇಳಿ, ಭಾಳ ಒಂದು ಅರ್ಜೆಂಟ್ ವಿಷಯ ಇದೆ, ಸ್ವಾಮೀಜಿ ಅವರಿಗೆ ಮಾತಾಡಬೇಕಾಗ್ತದೆ, ಕನೆಕ್ಟ್ ಮಾಡಿಕೊಡಿ ಅಂತ. ಅವರು ಆವಾಗ 15th ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅದು ಹ್ಯೂಮನ್ ಚೈನ್ ಆಕ್ಟಿವಿಟಿ ನಡೀತಿತ್ತು. ಆ ಡ್ಯೂಟಿ ಮೇಲೆ ಇರೋ ಕಾರಣಕ್ಕೆ ಈಗ ಹೋಗ್ಲಿಕ್ಕಾಗಲ್ಲ, ಈ ಥರ ನಡೀತಾ ಇದೆ, ನಾನು ಡ್ಯೂಟಿಲಿದ್ದೀನಿ, ಆಯಿತು ಅರ್ಧ ಗಂಟೆ ಆಗುತ್ತೆ, ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಅವ್ರ ನಂಬರಿಂದ, ನಮ್ಮ ASI ಅವ್ರ ನಂಬರಿಂದ ಕನೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಕನೆಕ್ಟ್ ಮಾಡಿ ಕೊಟ್ಟು ಆಮೇಲೆ ಸ್ವಾಮೀಜಿಗೆ ಮಾತಾಡಿಬಿಟ್ಟು ಬೇರೆ ಯಾವ್ದು ನಂಬರ್ ತೊಗೊಂಡಿದ್ದಾರೆ. ಸ್ವಾಮೀಜಿ ಅವರು ಬೇರೆ ಯಾರ ಶಿಷ್ಯನ ನಂಬರ್ ಕೊಟ್ಟು ಆಮೇಲೆ ಆ ನಂಬರ್ಗೆ ಮಾತಾಡಿಬಿಟ್ಟು ಅವ್ರಿಗೆ ಹೆದರಿಕೆ ಕೊಟ್ಟು 1 ಕೋಟಿದು ಡಿಮ್ಯಾಂಡ್ ಮಾಡಿ. ಸ್ವಾಮೀಜಿ ಅವ್ರಿಗೆ ಯಾವ ರೀತಿಯಲ್ಲಿ ಏನು ಮಾತಾಡಿದ್ದಾರೆ ಆ ಭಯಪಟ್ಟು ಅವರು ಅದೇ ದಿವಸ 15th September ಸಂಜೆ 61 ಲಕ್ಷ ಅರೇಂಜ್ ಮಾಡಿಬಿಟ್ಟು ಬೇರೆ ಬೇರೆ ಕಡೆಯಿಂದ ಅವ್ರ ಹೇಳಿಕೆ ಪ್ರಕಾರ ಇನ್ನೂ 3 ಜನ ಅವ್ರ ಶಿಷ್ಯನ ಜೊತೆ ಡ್ರೈವರ್ ಸೇರಿಬಿಟ್ಟು ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ. ಬ್ಯಾಂಗ್ಳೂರಿಗೆ ಹೋಗಿ ನೆಕ್ಸ್ಟ್ ಡೇ ಅಂದರೆ 16th ಈ ಅಕ್ಯೂಸ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಎಷ್ಟು? 61 ಲಕ್ಷ. ಅದು ಆದಮೇಲೆ ಮತ್ತೆ 17th, next day 17th ಹೋಗ್ಬಿಟ್ಟು ಯಾರಿಗೂ ಅಲ್ಲಿ ಕಳಿಸಿ ವಕಾಲತ್ನಾಮ, 2 ವಕಾಲತ್ನಾಮ ಅದರ ಮೇಲೆ ಸೈನ್ ತಗೊಂಡಿದ್ದಾರೆ. 2 A4 sheet blank paper ಮೇಲೆ ಅವರು ಸೈನ್ ತಗೊಂಡಿದ್ದಾರೆ. 2 ಬ್ಲ್ಯಾಂಕ್ ಚೆಕ್ ಅದರ ಮೇಲೆ ಅವ್ರ ಕಡೆಯಿಂದ ಸೈನ್ ಇಸ್ಕೊಂಡಿದ್ದಾರೆ. ಇಷ್ಟಪಡ್ತೀವಿ. ನೋಡಿ, ಸ್ವಾಮೀಜಿ ಭಾಳ ಇಂಟೆಲಿಜೆಂಟ್ಲಿ ಕೊನೆಗೆ ಅದು ಅವ್ರದ್ದು ಕಾಮನ್ ಸೆನ್ಸ್ ಕೂಡ ಹೇಳ್ಬೋದು ಮತ್ತು ಅವೇರ್ನೆಸ್ ಕೂಡ ಹೇಳ್ಬೋದು, ಯೂಸ್ ಮಾಡಿಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಮೊದಲೇ ಮಾಡಿದರೆ ಇನ್ನೂ ಬೇಗ ಆಗಬೇಕಾಗಿತ್ತು, ಆ ಒಂದು ಸಿಚುವೇಶನ್ ಆಗ್ತಿರ್ಲಿಲ್ಲ. ಆದರೆ ಇವನು ಕ್ರಿಮಿನಲ್ ಕೂಡ ಭಾಳ ಶಾತಿರಿದ್ದಾನೆ, ಅವನು ಭಾಳ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಸ್ಕೆಚ್ ಮಾಡಿಬಿಟ್ಟು ಮಾಡಿದ್ದಾನೆ. ಅದೇ ರೀತಿಯಲ್ಲಿ ಕಾಮನ್ ಎಲ್ಲರ ಪಬ್ಲಿಕ್ ಕೂಡ ಅದೇ ಹೇಳ್ತೀವಿ, ಯಾವುದೇ ಕಾರಣಕ್ಕೆ ಇಂಥ ಎಲ್ಲ ಕ್ರೈಮ್ ತಮ್ಮ ಸುತ್ತಮುತ್ತ ಹಿಂದೆ ಮುಂದೆ ನಡೆದಿದ್ರೆ ನಿಮ್ಮ ಅಲರ್ಟ್ನೆಸ್, ನಿಮ್ಮ ಅವೇರ್ನೆಸ್ ಇಂದ ಕೂಡ ಒಂದು ಇಮಿಡಿಯೇಟ್ಲಿ ಕ್ಲೂ ಬಂದ್ಬಿಡುತ್ತೆ. ಮತ್ತು ತಾವು ಕೂಡ ಅದೇ ರೀತಿಯಲ್ಲಿ ಇಮಿಡಿಯೇಟ್ಲಿ ಒಂದು ಡಿಫೆನ್ಸಿವ್ ಆಕ್ಷನ್ ಕೂಡ ತಗೊಳ್ಬೋದು. Thank you.